ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. ಇದು ಬಂದು ಶುಕ್ರವಾರ, ಅಂದರೆ ಅಕ್ಷಯ ತೃತೀಯ ದಿನ. ಬೆಳಗ್ಗೆನೇ ಬೇಗ ಎದ್ದು ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ಬೇಗನೆ ಪೂಜೆ ಅನ್ನೋದು ಮಾಡ್ಕೊಂಡಿದ್ದೆ. ಸಿಂಪಲಾಗಿ ಮಾಡಿದೆ ಪೂಜೆ, ನಾನು ಏನು ಗ್ರ್ಯಾಂಡಾಗಿ ಏನೂ ಮಾಡಿದ್ದಿಲ್ಲ. ಮತ್ತು ಗೋಲ್ಡ್ ಏನು ತಗೊಂಡಿದ್ದೆ ಅಂದರೆ ಆ ಲಶಿಕಾಗೆ ಕಿವಿ ಚುಚ್ಚಿಸ್ಬೇಕಾಗಿತ್ತು. ಒಂದು ವಾರದ ಮುಂಚೆನೇ ತಗೊಂಡಿದ್ದೆ ನಾನು ಅದನ್ನಾಗೆ. ಶುಕ್ರವಾರ ಅವತ್ತು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಆಮೇಲೆ ಚುಚ್ಚಿಸೋಣ ಲಶಿಕಾಗೆ ಕಿವಿ ಅಂತ ಹೇಳಿ ದೇವ್ರ ಹತ್ರ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು. ಅಷ್ಟೇ, ಈ ಥರ ಸಿಂಪಲಾಗಿ ಪೂಜೆ ಅನ್ನೋದು ನಾನು ಮುಗಿಸ್ಕೊಂಡೆ. ಮತ್ತು ರಾತ್ರಿಗೆ ನಾನು ಸೊಪ್ಪು ಮತ್ತು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ. ಯಾವ ರೀತಿ ಮಾಡಿಕೊಂಡೆ ಅಂತ ಸಾಂಬಾರು ರೆಸಿಪಿನೂ ಶೇರ್ ಮಾಡ್ತಾಯಿದ್ದೀನಿ. ಇದು 1 ಅವರ್ ಮುಂಚೆನೇ ನಾನು ಅಲಸಂದಿ, ಒಣ ಅಲಸಂದಿ ಕಾಳು ಬರುತ್ತಲ್ಲ, ಅದನ್ನು ನೆನೆ ಹಾಕಿದ್ದೆ. ಈಗ ಅಲಸಂದಿ ಕಾಳು ಮತ್ತು ತರಕಾರಿ ಬಂದು ನಾನು ಬೀನ್ಸು ಮತ್ತು ಆಲೂಗಡ್ಡೆ ಅಷ್ಟೇ ತೊಗೊಂಡಿದ್ದೀನಿ. ಮತ್ತು ಹಾಗೆ ದಂಟಿನ ಸೊಪ್ಪು ಇತ್ತು ಸ್ವಲ್ಪ, ಸೊಪ್ಪನ್ನು ಹಾಕಿ ಸಾಂಬಾರು ಮಾಡ್ಕೊಳ್ತಾಯಿದ್ದೀನಿ. ಈಗ ಅಲಸಂದಿ ಕಾಳು ಜೊತೆನೇ ಬೀನ್ಸು ಮತ್ತು ಸೊಪ್ಪು ಮತ್ತು ಆಲೂಗಡ್ಡೆ ಇಷ್ಟನ್ನು ಹಾಕಿ ಒಂದು ಟೊಮೊಟೊ ರುಬ್ಕೊಳ್ಳೋಕ್ಕೆ ಬೇಕಾಗುತ್ತಲ್ಲ, ಅದನ್ನು ಸ್ವಲ್ಪ ಹಂಗೆ ಕುಕ್ಕರಲ್ಲೇ ಒಂದು ವಿಷಿಲ್ ಕೂಗಿಸ್ಕೊಳ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು ಚಂಬಷ್ಟು ನೀರು ಸೇರಿಸ್ಕೊಂಡು ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡ್ಬಿಟ್ಟು ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು. ಇಲ್ಲ ಬೇಕಿದ್ರೆ ಒಂದು 2 ವಿಷಿಲ್ ಹಾಕ್ಸ್ಕೊಳ್ಬೋದು. ನಾನು ಒಂದು ವಿಷಿಲ್ ಕೂಗಿಸ್ಕೊಂಡೆ ಅಷ್ಟೇ. ಈಗ ನೋಡ್ತಿರ್ಬೋದು ಕಂಪ್ಲೀಟಾಗಿ ತರಕಾರಿನೂ ಮತ್ತು ಅಲಸಂದಿ ಕಾಳು ಏನಿದೆಯೋ ಅದನ್ನು ಚೆನ್ನಾಗಿ ಬೆಂದಿದೆ. ಈಗ ಮಸಾಲೆ ರುಬ್ಕೊಳ್ಳೋಕ್ಕೆ ಅಂತ ಹೇಳಿ ಈಗ ನಾನು ಬೇಯಕ್ಕಿಟ್ಟಿದ್ದೆ 2 ಟೊಮೊಟೊ, ಆ ಟೊಮೊಟೊನೂ ತಗೊಂಡಿದ್ದೀನಿ. ಅದಕ್ಕೇ ಸಾಂಬಾರು ಪುಡಿ ಮತ್ತು ಖಾರದ ಪುಡಿ, ಅರಿಶಿಣದ ಪುಡಿ ಇಷ್ಟು ಸೇರಿಸ್ಕೊಂಡು ಮತ್ತು ಆ ಕಾಳನ್ನು ಸ್ವಲ್ಪ ಸೇರಿಸ್ಕೊಳ್ಬೇಕು. ಮತ್ತು ಒಂದು ಅರ್ಧ ಇಂಚಷ್ಟು ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಾಕಿ ರುಬ್ಕೊಂಡು ಈಗ ಮಸಾಲೆನ ಇದಕ್ಕೆ ಸೇರಿಸ್ಕೊಂಡು ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು, ಮುದ್ದೆಗಾದರೆ ಸ್ವಲ್ಪ ಗಟ್ಟಿಯಾಗಿ, ಅನ್ನಕ್ಕಾದರೆ ಸ್ವಲ್ಪ ತಿಳಿ ಸಾರು ಜಾಸ್ತಿ ಇಟ್ಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಕುದಿ ಬರೋ ತನಕ ಕುದಿಸ್ಕೊಳ್ಬೇಕು. ಈಗ ಈ ಟೈಮಲ್ಲಿ ಸ್ವಲ್ಪ ಏನಾದರೂ ಉಪ್ಪು ಸಾಕಾಗಿಲ್ಲ ಅಂತ ನೋಡಿಕೊಂಡು ಉಪ್ಪು ಸೇರಿಸ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಅಷ್ಟೇ ಸಿಂಪಲ್ಲಾಗಿ ಸಾಂಬಾರು ಅನ್ನೋದು ರೆಡಿ ಆಗಿಬಿಡುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.